Hello guys, welcome back for another video. So guys, ನಾನು ಇವತ್ತು ಮಾತಾಡೋಕೆ ಬಂದಿರೋಂಥ ಮ್ಯಾಟ್ರ್ ಬಂದು ಅವರು ನಮ್ಮ ಸಿರಿ ಮ್ಯಾಮ್ ಅವ್ರ ಬಗ್ಗೆ. ಸೊ ಗೈಸ್, ನಿನ್ನೆ ತಾನೇ ಸಿರಿ ಮ್ಯಾಮ್ ಅವರು ಎಲಿಮಿನೇಟ್ ಆಗಿ ಈಚೆ ಬಂದರು. ಸೊ ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಇವಾಗ ಯಾರಾದರೂ ಒಬ್ಬ ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗಿದ್ದಾರೆ ಅಂತಂದರೆ ಅವ್ರನ್ನ ಜಿಯೋ ಸಿನಿಮಾದವ್ರು ಕರೆದ್ಬಿಟ್ಟು ಒಂದು ಅಂದರೆ ಯಾವ ಥರ ಇಂಟರ್ವ್ಯೂ ಥರ ಮಾಡ್ತಾರೆ, ಅಂದರೆ ಅವ್ರ ಸ್ಟುಡಿಯೋಲಿ. ಸೊ ಅದೇ ಥರ ಇಂಟರ್ವ್ಯೂ ನಿನ್ನೆ ಕೂಡ ಮಾಡಿದ್ದಾರೆ. ಅದರಲ್ಲಿ ಗೈಸ್ ಶಾಕಿಂಗ್ ಅಂದರೆ ಶಾಕಿಂಗ್ ಅನ್ನಿಸ್ತು ನನಗಂತೂ ತುಂಬ, ಅಂದರೆ ಯಾವ ಥರ ತುಂಬ ಒಂಥರ ತಲೆಗೆ ತಗೊಂಬಿಟ್ಟೆ ನಾನು. ಸಿರಿ ಮ್ಯಾಮ್ ಅವ್ರ ಪ್ರಕಾರ ಗಾಯ್ಸ್ ಟಾಪ್ 5 ಅಲ್ಲಿ ಪ್ರತಾಪ್ ಇರಲ್ವಂತೆ. ಸೊ ಮಾತಾಡೋಣ, ಸಿರಿ ಮ್ಯಾಮ್ ಅವ್ರು ಅಂದರೆ ಅವ್ರು ಗೆಸ್ ಮಾಡಿರೋ ಪ್ರಕಾರ ಟಾಪ್ 5 ಅವ್ರ ಪ್ರಕಾರ ಯಾರ್ಯಾರು ಬರ್ಬೋದು ಅಂತ. ಸೊ ಯಾರು ವಿನ್ ಆಗ್ತಾರೆ ಮತ್ತು ಯಾರು ವಿನ್ ಆಗ್ಬೋದಿತ್ತು ಅಂತಲೂ ಕೂಡ ಹೇಳಿದ್ದಾರೆ ಇವರು. ಸೊ ನಾನು ನಿಮಗೆಲ್ಲ ಹೇಳ್ತಾ ಹೋಗ್ತೀನಂತೆ. ಗೈಸ್, ನಿಮ್ಗೆ ಗೊತ್ತಿರ್ಬೋದು ಸಿರಿ ಮ್ಯಾಮ್ ಅವರು ಚೆನ್ನಾಗೇ ಆಟ ಆಡಿದರು ಒಂದು ಅಂದರೆ ಒಂದು ರೇಂಜಿಗೆ, ಅಂದರೆ ಯಾರ ಮೇಲೂ ಕೂಡ ಜಾಸ್ತಿ ಅಗ್ರೆಸಿವ್ ಆಗೋಕೆ ಹೋಗಲಿಲ್ಲ. ಇನ್ಫ್ಯಾಕ್ಟ್ ಅವರೇ ಸ್ವಲ್ಪ ಮನೇನ ಕಂಟ್ರೋಲ್ ಮಾಡಿದ್ರು ಅಂತ ಹೇಳ್ಬೋದು. ಅಂದರೆ ಇವಾಗ ಫಸ್ಟ್ ಡೇಯಿಂದ ಇಲ್ಲಿವರೆಗೂ ನೋಡಿದ್ರೆ ಅಂದರೆ ಅವ್ರ ಸುತ್ತಮುತ್ತಲಿರುವಂಥ ಎಲ್ಲರೂ ಕೂಡ ಅಗ್ರೆಸಿವ್ ಆಗಿ ಆಡ್ತಾಯಿದ್ರು. ಇನ್ಫ್ಯಾಕ್ಟ್ ವರ್ತೂರ್ ಮತ್ತು ಸಿರಿ ಮ್ಯಾಮ್ ಇವರಿಬ್ಬರು ಜನ ಮಾತ್ರ ಕೂಲ್ ಅಂದರೆ ಯಾವ ಥರ ಕೂಲ್ ಆ್ಯಂಡ್ ಕಂಪೋಸ್ ಆಗಿ ಆಡ್ತಾ ಇದ್ದಿದ್ದು. ಸೊ ಆ ಮ್ಯಾಟ್ರಲ್ಲಿ ಅವ್ರನ್ನ ತುಂಬ ಮೆಚ್ಕೊಳ್ಳಬೇಕು ನಾವು. ಅದು ಒಂದೇ ಒಂದು ಅಂತ ಯಾವುದು ಅವಿನಾಶ್ ಅವ್ರು ಬಂದಾಗ ಅದು ಒಂದೇ ಒಂದು ಟಾಸ್ಕಲ್ಲಿ ಮಾತ್ರ ಸ್ವಲ್ಪ ಕೂದಲೆಲ್ಲ ಇದು ಆಯ್ತು ಅಂದ್ಬಿಟ್ಟು ಸ್ವಲ್ಪ ಅಂದರೆ ಜೋರಾಗಿ ವಾಯ್ಸ್ ರೈಸ್ ಮಾಡಿದ್ದವರು. ಅದಾದಮೇಲೆ ಮಿಕ್ಕಿರೋಂಥ ಯಾವುದೇ ಸಿಚುವೇಶನ್ ಬಂದರೂ ಕೂಡ ಅವ್ರು ಎಲ್ಲೂ ಕೂಡ ಅಗ್ರೆಸಿವ್ ಆಗಿ ಅಂದರೆ ಒಬ್ರಿಗೆ ನೋವಾಗೋ ಥರ ಒಬ್ರಿಗೆ ಹರ್ಟ್ ಆಗೋ ಥರ ಮಾತಾಡಿಲ್ಲ. ಬಟ್ ತುಕಾಲಿ ಸಂತೋಷ್ ಜೊತೆಗೆ ಸ್ವಲ್ಪ ಜಗಳ ಇತ್ತು ಅವ್ರದ್ದು. ಸೊ ಅದು ಹೇಳಕ್ಕೆ ಅಂದರೆ ಅದು ಇದ್ದೇ ಇರುತ್ತೆ, ಯಾಕಂದರೆ ಬಿಗ್ ಬಾಸ್ ಮನೆ ಒಂದು ಗೇಮ್ ಅಂದ ತಕ್ಷಣ ಒಬ್ಬರ ಮೇಲ್ಗಡೆ ಅಂತೂ ಒಪಿನಿಯನ್ನು ಸೊ ಒಂದು ಕೆಟ್ಟದ್ದೇ ಕೂತೇ ಕೂತಿರುತ್ತೆ. ಬಟ್ ಈ ಸತಿ ನೋಡಿರ್ಬೋದು ನೀವು, ತನೀಶ್ ಯಾರು ನಮ್ಮ ಸಂಗೀತ ಮತ್ತು ವಿನಯ್ ಮಧ್ಯೆ ಇದ್ದಂಥ ಮನಸ್ತಾಪಗಳೆಲ್ಲ ಇವಾಗ ಮುಗ್ದೋಗಿ ಸೊ ಲಾಸ್ಟ್ ವೀಕಿಂದ ಇಬ್ಬರು ಕೂಡ ಚೆನ್ನಾಗಾಗಿದ್ದಾರೆ, ಅಂದರೆ ಫ್ಯಾಮಿಲಿ ವೀಕಿಂದ. ಸೊ ಅದೇ ಥರ ಆಡಲಿ ಅವರು. ಓಕೆ, ಇವಾಗ ಗೈಸ್ ನಮ್ಮ ಸಿರಿ ಮ್ಯಾಮ್ ಅವರ ಪ್ರಕಾರ ಟಾಪ್ 5 ಅಲ್ಲಿ ಯಾರ್ಯಾರು ಇರ್ತಾರಪ್ಪ ಅಂದರೆ ಮೊದಲನೇದಾಗಿ ಕಾರ್ತಿಕ್, ಸಂಗೀತ, ತನಿಷಾ, ತುಕಾಲಿ ಸಂತೋಷ್ ಮತ್ತು ವಿನಯ್, 5 ಜನ ಇರ್ತಾರಂತೆ. ಗೈಸ್ ಶಾಕಿಂಗ್ ತಾನೇ, ಪ್ರತಾಪ್ ಇರಲ್ಲ ಅಂತಂದರೆ ಟಾಪ್ 5 ಅಲ್ಲಿ. ನಿಮ್ಗೆ ಏನು ಅನಿಸುತ್ತೆ, ಪ್ರತಾಪ್ ಇರ್ತಾನೋ ಇಲ್ಲೋ ಟಾಪ್ 5 ಅಂದ್ಬಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಎಲ್ಲರೂ ಕಮೆಂಟಿಗೆ ಕೂಡ ರಿಪ್ಲೈ ಮಾಡ್ತೇನಂತೆ. ಗೈಸ್, ನಿಮ್ಗೆ ಏನು ಅನಿಸುತ್ತೆ ಟಾಪ್ 5 ಅಲ್ಲಿ ನಿಮ್ಮ ಪ್ರಕಾರ ಯಾರ್ಯಾರು ಇರ್ತಾರೆ? ಸಿರಿ ಮ್ಯಾಮ್ ಪ್ರಕಾರ ಇವಾಗ ಕಾರ್ತಿಕ್, ತನಿಷಾ, ಸಂಗೀತ, ತುಕಾಲಿ ಸಂತೋಷ್ ಮತ್ತು ವಿನಯ್. ತುಕಾಲಿ ಸಂತೋಷು ಗೈಸ್ ಅಂದರೆ ಇವಾಗ ಒಂದು ಎಷ್ಟೊಂದು 3-4 ವೀಕ್ಸಿಂದ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಅವ್ರೇನಾದರೂ ಇದೇ ಥರ ಎಂಟರ್ಟೈನ್ಮೆಂಟ್ ಎಷ್ಟು ಇನ್ನೊಂದು 2-3 ವೀಕ್ ಮಾಡಿದರೆ, ಅಂದರೆ ಫೈನಲ್ ಬರೋವರೆಗೂ ಮಾಡಿದರೆ ಅವ್ರು ಡೆಫಿನೆಟ್ಲಿ ಇದ್ದೇ ಇರ್ತಾರೆ ಅನಿಸುತ್ತೆ ಟಾಪ್ 5 ಅಲ್ಲಿ. ಸೊ ಅವ್ರು ಚೆನ್ನಾಗಿ ಆಡಿದ್ರೆ ಕುತ್ತಿಗೆಗೆ ಬರೋದಿಲ್ಲ, ತನಿಷಾ ಕುತ್ತಿಗೆಗೆ ಬರುತ್ತೆ ಗೈಸ್. ಯಾಕಂದರೆ ಪ್ರತಾಪ್ 100% ಇದ್ದೇ ಇರ್ತಾನೆ. ಸೊ ತುಕಾಲಿ ಸಂತೋಷ್ ಅವ್ರು ಈಚೆ ಅಂದರೆ ಅವ್ರು ಒಳಗಡೆ ಬರಬೇಕಂದ್ರೆ ತನಿಷಾನೇ ಈಚೆ ಹೋಗ್ಬೇಕಾಗತ್ತೆ. ನನ್ನ ಪ್ರಕಾರ ಗೈಸ್ ವಿನಯ್, ಸಂಗೀತ, ಕಾರ್ತಿಕ್ ಮತ್ತು ಪ್ರತಾಪ್ ಇವ್ರು 4 ಜನ ಫಿಕ್ಸ್ ಆಗಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಹೇಳೋಕ್ಕಾಗಲ್ಲ, ಬಿಗ್ ಬಾಸ್ ಅಂದರೆ ಯಾವ ಥರ ಬಿಗ್ ಬಾಸ್ ಅವರೇ ನಡೆಸ್ತಾರೆ ಅದು ಗೇಮ್ನ. ಯಾಕಂದರೆ ವೋಟ್ಸ್ನೆಲ್ಲ ಕನ್ಸಿಡರ್ ಮಾಡಲ್ಲ ಅವರು. ಇನ್ಫ್ಯಾಕ್ಟ್ ವಿನ್ನರ್ನು ಕೂಡ ಅವ್ರಿಗೆ ಯಾರು ಅನ್ಸುತ್ತೋ ಅವ್ರನ್ನೇ ಮಾಡ್ತಾರೆ.
ಸೊ ಈ ಥರ ನಾನು ಅಂದ್ಕೊಂಡಿದ್ದೀನಿ. ಸೊ ಮೇ ಬಿ ತನಿಷಾ ಅವ್ರ ತುಕಾಲಿ ಸಂತೋಷ್ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಬರ್ತಾರೆ. ತುಕಾಲಿ ಚೆನ್ನಾಗಿ ಆಡಿದ್ರೆ, ಅಂದರೆ ಇವಾಗ ಮಾಡ್ತಿರೋಂಥ ತಮಾಷೆ ಎಂಟರ್ಟೈನ್ಮೆಂಟ್ ಆಯಿತು, ಆಡ್ತಾ ಇರೋ ಗೇಮ್ ಆಯಿತು, ಮತ್ತು ಇನ್ನೊಬ್ಬರ ಬಗ್ಗೆ ಗಾಸಿಪ್ ಮಾಡ್ತಿಲ್ಲ, ಅದು ಅದನ್ನ ಅಂದರೆ ಅದನ್ನು ಇದೇ ರೀತಿಯಾಗಿ ಕಂಟಿನ್ಯೂ ಮಾಡಿದ್ರೆ ಸೊ ತುಕಾಲಿ ಕೂಡ ಟಾಪ್ 5 ಇರ್ತಾನೆ. ಬಟ್ ಟಾಪ್ 3ಲಿ ಯಾರು ಬರ್ತಾರೆ ಅಂದ್ಬಿಟ್ಟು ನಾನು ಅದಕ್ಕಂತ ಡೆಡಿಕೇಟೆಡ್ ವೀಡಿಯೋ ಮಾಡ್ತೀನಂತೆ. ಸೊ ಮೇ ಬಿ ನಾಳೆ ನಾಳೆ ಈವ್ನಿಂಗ್ ಮಾಡ್ತೀನಂತೆ. ಸೊ ನೋಡೋಣ. ಇನ್ನೂ ಒಂದು ಗೈಸ್, ಸಿರಿ ಮ್ಯಾಮ್ ಶಾಕಿಂಗಾಗಿ ಹೇಳಿರೋದು ಏನಂತಂದರೆ, ಆ್ಯಕ್ಚುಲಿ ಸಂಗೀತ ಗೆಲ್ಲಬೇಕು, ಬಟ್ ಕಾರ್ತಿಕ್ ಗೆಲ್ತಾರೆ ಅಂತ. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಕಾರ್ತಿಕ್ ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಬಟ್ ಅಂದರೆ ತುಂಬ ಜನಗಳ ಒಪಿನಿಯನ್ ಪ್ರಕಾರ, ಅಂದರೆ ಲೈವಲ್ಲೂ ಕೂಡ ಅವ್ರು ಚೆನ್ನಾಗೇ ಇರ್ತಾರೆ, ಅಂದರೆ ಎಲ್ರಿಗಿಂತ ಕಂಪೇರ್ ಮಾಡಿಕೊಟ್ರೆ ಚೆನ್ನಾಗೇ ಆಡ್ತಿದ್ದಾರೆ ಅವರು. ಬಟ್ ಬಿಗ್ ಬಾಸ್ ಅವರು ಅಂದರೆ ಅವರ ಕ್ಲಿಪ್ಸ್ನ ಕಟ್ ಮಾಡಿ ಮಾಡಿ ನಮಗೆ ಎಪಿಸೋಡಲ್ಲಿ ಹಾಕ್ತಾ ಇದ್ದಾರೆ. ಸೊ ಅವ್ರದ್ದು ಜಾಸ್ತಿ ತೋರ್ಸಕ್ಕೆ ಹೋಗ್ತಿಲ್ಲ ಅಂತ. ಅದು ನಿಜಾನೇ. ಯಾಕಂದರೆ ನೀವು ಕಾರ್ತಿಕ್ ಅವ್ರನ್ನ ನೋಡಿರ್ಬೋದು, ಚೆನ್ನಾಗಿ ಹಾಡು ಕೂಡ ಹಾಡ್ತಾರೆ, ಡಾನ್ಸ್ ಕೂಡ ಮಾಡ್ತಾರೆ, ಆ್ಯಕ್ಟಿಂಗ್ ಮಾಡ್ತಾರೆ, ಗೇಮ್ಸ್ ಚೆನ್ನಾಗಿ ಆಡ್ತಾರೆ, ಅಂದರೆ ಚೆನ್ನಾಗಿ ತಲೆ ಕೂಡ ಓಡಿಸ್ತಾರೆ ಟಾಸ್ಕ್ ಎಲ್ಲ ಇರುವಾಗ. ಎಲ್ಲರ ಜೊತೆಗೂ ಚೆನ್ನಾಗಿದ್ದಾರೆ, ಸಂಗೀತ ಜೊತೆಗೂ ಚೆನ್ನಾಗೇ ಇದ್ದರು. ಬಟ್ ಸ್ವಲ್ಪ ದಿನದಿಂದ ಇವಾಗ ಮನಸ್ತಾಪಗಳಿಂದ ಇಲ್ಲ. ಸೊ ಅವ್ರು ವಿನ್ ಆಗ್ತಾರೆ ಸಿರಿ ಮ್ಯಾಮ್ ಹೇಳಿದ್ದಾರೆ. ಸೊ ಗೈಸ್, ಸಿರಿ ಮ್ಯಾಮ್ ಪ್ರಕಾರ ಕಾರ್ತಿಕ್ ವಿನ್ ಆಗ್ತಾರಂತೆ. ಸಂಗೀತ ಆಗಬೇಕಿತ್ತು, ಬಟ್ ಕಾರ್ತಿಕ್ ಆಗ್ತಾರೆ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಟಾಪ್ 5 ಯಾರು ಬರ್ತಾರೆ ಅಂತ ಕೂಡ ಕಮೆಂಟಲ್ಲಿ ಹಾಕಿ. ಸೊ ನೋಡೋಣ ಗೈಸ್. ಹೀಗೆ ಗೈಸ್, ವಿಡಿಯೋನ ಲೈಕ್ ಮಾಡಿಪ್ಪ, ಬೇಗ ಬೇಗ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ. Love you guys.